ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ ಎರಡು, ಸಾಂಖ್ಯಯೋಗದಿಂದ ಶ್ಲೋಕ ಐದು. ಗುರೂನ್ ಹತ್ವಾ ಹಿ ಮಹಾನುಭಾವಾನ್ ಶ್ರೇಯೋ ಭೋಕ್ತಂ ಭೈಕ್ಷ್ಯಮಪೀಹ ಲೋಕೆ ಹತ್ವಾರ್ಥಕಾಮಾಂಸ್ತು ಗುರೂನಿಹೈವ ಭುಂಜೀಯ ಭೋಗಾನ್ ರುಧಿರ ಪ್ರದಿಗ್ಧಾನ್. ಅರ್ಥ: ಅಂತಹ ಪೂಜ್ಯರಾದ ಮಹಾನುಭಾವರನ್ನು ಕೊಲ್ಲುವುದಕ್ಕಿಂತ ಈ ಪ್ರಪಂಚದಲ್ಲಿ ಭಿಕ್ಷೆ ಬೇಡಿ ಬದುಕುವುದು ಮೇಲು. ಇಲ್ಲದಿದ್ದರೆ ನಾವು ಅನುಭವಿಸುವ ಸಂಪತ್ತು ಮತ್ತು ಸಾಮ್ರಾಜ್ಯ ಅವರ ರಕ್ತದಿಂದ ಕಳಂಕವಾದೀತು. ಶ್ಲೋಕ ಆರು. ನ ಚೈತದ್ವಿದಃ ಕತರನ್ನೋ ಗರೀಯೋ ಯದ್ವಾ ಜಯೇಮ ಯದಿ ವಾ ನೋ ಜಯೇಯುಃ ಯಾನೇವ ಹತ್ವಾ ನ ಜಿಜೀವಶಾಮಸ್ ತೇವ ಸ್ಥಿತಾ ಪ್ರಮುಖೇ ಧಾರ್ತರಾಷ್ಟ್ರ. ಅರ್ಥ: ಅವರನ್ನು ಜಯಿಸಬೇಕೋ ಅಥವಾ ಅವರಿಂದ ಸೋಲನ್ನನುಭವಿಸಬೇಕೋ ಒಂದೂ ತಿಳಿಯದಾಗಿದೆ. ಇಲ್ಲಿ ನೆರೆದ ಧೃತರಾಷ್ಟ್ರನ ಮಕ್ಕಳನ್ನು ನಾವು ಕೊಂದರೆ ನನಗೆ ಬದುಕುವ ಆಸೆ ಇರಲಾರದು. ಶ್ಲೋಕ ಏಳು. ಕಾರ್ಪಣ್ಯದೋಷೋಪಹತ ಸ್ವಭಾವಃ ಪೃಚ್ಛಾಮಿ ತ್ವಾಂ ಧರ್ಮ ಸಮ್ಮೂಢಚೇತಃ ಯಚ್ಛ್ರೇಯಃ ಸ್ಯಾನ್ನಿಶ್ಚಿತಂ ಬ್ರೂಹಿ ತನ್ಮೇ ಶಿಷ್ಯಸ್ತೇಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ. ಅರ್ಥ: ಸಹಜವಾದ ನನ್ನ ಕ್ಷಾತ್ರ ಪ್ರವೃತ್ತಿಯು ದುರ್ಲಭವಾಗುತ್ತಿದೆ ಮತ್ತು ಯಾವುದು ಧರ್ಮ ಎಂದು ತಿಳಿಯದೆ ನಾನು ದಿಕ್ಕು ತೋಚದವನಾಗಿದ್ದೇನೆ. ನನಗೆ ಯಾವುದು ಶ್ರೇಯಸ್ಕರವಾದುದು ಎಂದು ದಯವಿಟ್ಟು ಹೇಳುವಂತವನಾಗು. ನಿನ್ನ ಶಿಷ್ಯ ನಾನು, ನಿನಗೆ ಶರಣಾಗತನಾಗಿದ್ದೇನೆ. ದಯವಿಟ್ಟು ನನಗೆ ಉಪದೇಶ ನೀಡು. ಶ್ಲೋಕ ಎಂಟು. ನಹಿ ಪ್ರಪಶ್ಯಾಮಿ ಮಮಾಪನುದ್ಯಾದ್ ಯಚ್ಛೋಕಮುಚ್ಛೋಷಣಮಿಂದ್ರಿಯಾಣಾಂ ಅವಾಪ್ಯ ಭೂಮಾವಸಪತ್ನಮೃದ್ಧಂ ರಾಜ್ಯಂ ಸುರಾಣಾಮಪಿ ಚಾಧಿಪತ್ಯಂ. ಅರ್ಥ: ದೇವತೆಗಳ ಶಕ್ತಿ ಮತ್ತು ಹೋಲಿಕೆಗೂ ಮೀರಿದ ಮಹಾ ಸಾಮ್ರಾಜ್ಯದ ಆಧಿಪತ್ಯ ನನಗೆ ದೊರಕಿದರೂ ಸಹ ಅದು ನನ್ನ ಇಂದ್ರಿಯಗಳನ್ನು ಪೀಡಿಸುತ್ತಿರುವ ಶೋಕವನ್ನು ನೀಗಿಸಲಾರದು ಎಂದೆನಿಸುತ್ತಿದೆ.
ಮುಂದಿನ ಭಾಗದಲ್ಲಿ ಸಾಂಖ್ಯಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.